ನಮಸ್ಕಾರ
1948 ಇದು ಕಾರ್ಮಿಕರ ಕಾಯ್ದೆ ಅಡಿಯಲ್ಲಿ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಒಂದು ಅವರ ಒಂದು ಕಾಯ್ದೆ ಬರೆದಿದ್ದಾರೆ. ಇದ್ರ ಬಗ್ಗೆ ತಾವು ಹೇಳ್ತೀರಾ?
ಸರ್, ಸಮಾನ ಕೆಲಸ ಸಮಾನ ವೇತನ ಬಂದ್ಬಿಟ್ಟು ನಮ್ಗೆ ಈಗಾಗಲೇ ಯಾವತ್ತು ಕೊಡಬೇಕಾಗಿತ್ತು, ಆ ಕಾಯ್ದೆನ ಯಾವತ್ತು ಜಾರಿ ಮಾಡಬೇಕಾಗಿತ್ತು. ಸರ್ಕಾರ ಜಾರಿ ಮಾಡದೆ ನಮ್ಮನ್ನು ಇನ್ನೂ ಗುತ್ತಿಗೆ ಪದ್ಧತಿಯಲ್ಲಿ ನಡೆಸ್ತಾ ಇದೆ. ಆ ಗುತ್ತಿಗೆ ಪದ್ಧತಿನ ರದ್ದುಪಡಿಸಿ ನೀವು ಹೇಳಿದಂಥ ಸಂವಿಧಾನಬದ್ಧವಾಗಿ 1948ರಲ್ಲಿ ಏನು ಜಾರಿ ಮಾಡಿದ್ದಾರೆ, ಸಮಾನ ಕೆಲಸ ಸಮಾನ ವೇತನಕ್ಕೆ ಒಂದು ಕಾಯ್ದೆ ಮಾಡಿದ್ದಾರೆ. ಆ ಕಾಯ್ದೆ ಪ್ರಕಾರ ನಮಗೆ ಸಮಾನ ಕೆಲಸ ಸಮಾನ ವೇತನ ಕೊಟ್ಟರೆ ತುಂಬ ಸಂತೋಷ ಪಡುವ. ಒಂದು ವೇಳೆ ಅದು ಕೊಡೋಕ್ಕಾಗಿಲ್ವಾ, ಸದ್ಯಕ್ಕೆ ಕನಿಷ್ಠ ವೇತನದಡಿಲಿ ನಮ್ಮನ್ನು ನೇರ ವೇತನಕ್ಕೆ ಒಳಪಡಿಸಿ ಗುತ್ತಿಗೆ ಪದ್ಧತಿನ ರದ್ದುಪಡಿಸಿ ಅಂತ ಮಾತ್ರ ಸರ್ಕಾರನ ಮನವಿ ಮಾಡ್ತೀವಿ.
ಆಮೇಲೆ BBMP ವ್ಯಾಪ್ತಿಯಲ್ಲಿ 198 ವಾರ್ಡ್ಗಳಲ್ಲಿ ಕಸ ಸಂಗ್ರಹಿಸುವ ಮತ್ತು ಸಾಗಿಸುವ ಆಟೋ ಡ್ರೈವರ್ ಮತ್ತು ಆಟೋ ಟಿಪ್ಪರ್ಗಳಿಗೆ BBMPಯಲ್ಲಿ ಮಲತಾಯಿ ಧೋರಣೆ ಮಾಡಿದೆ. ಇದ್ರ ಪರವಾಗಿ ತಾವು ಹೇಳ್ತೀರಾ?
ಹೌದು ಸರ್, ನಿಜವಾಗ್ಲೂ ಇದು ಮಲತಾಯಿ ಧೋರಣೆ ಮಾಡಿದೆ. ಯಾಕಂತ ಹೇಳಿದ್ರೆ 2018ರಲ್ಲಿ ನಮ್ಮನ್ನು ನೇರ ವೇತನಕ್ಕೆ ಒಳಪಡಿಸಿದ್ರು ಡ್ರೈವರ್ನು ಕ್ಲೀನರ್ನು ಕೂಡ ಪೌರ ಕಾರ್ಮಿಕರ ಜೊತೆಗೆ. ಆದರೆ ಕೆಲವೊಂದು ಗುತ್ತಿಗೆದಾರರ ಒಂದು ಒತ್ತಡಕ್ಕೆ ಮಣಿದು ಸರ್ಕಾರ ನಮ್ಮನ್ನು ಬೇರ್ಪಡಿಸಿದೆ. ಚಾಲಕರು ಸಹಾಯಕರಿಗೆ ಸಪ್ರೇಟು ಮತ್ತು ಪೌರ ಕಾರ್ಮಿಕರು ಸಪ್ರೇಟ್ ಅಂತ ಬೇರ್ಪಡಿಸಿ ನಮ್ಗೆ ಅನ್ಯಾಯ ಎಸಗಿದೆ. ಆ ಅನ್ಯಾಯನ ಸರಿಪಡಿಸೋದಕ್ಕೆ ನಾವು 8 ವರ್ಷಗಳಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಈಗ ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಭರವಸೆ ಕೊಟ್ಟಿದ್ದರು. ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೂಡ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಮ್ಮ ಪರವಾಗಿ ಒಂದು ಭರವಸೆಯನ್ನು ಕೊಟ್ಟಿದ್ದರು, ನಿಮ್ಮನ್ನೆಲ್ಲ ನೇರ ವೇತನಕ್ಕೆ ಒಳಪಡಿಸಿ ಕಾಯಂ ಮಾಡ್ತೀವಿ ಅಂತ. ಆ ಒಂದು ಭರವಸೆಗೆ ವಿರುದ್ಧವಾಗಿ ಇವತ್ತು ನಮ್ಮನ್ನು ಟೆಂಡರ್ಗೆ ಒಳಪಡಿಸಿ ನಮಗೆ 7 ವರ್ಷಕ್ಕೆ ಗುತ್ತಿಗೆನ ತಗೊಳ್ಳೋದಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅದರಿಂದ ನಮ್ಮನ್ನು ಬಚಾವ್ ಮಾಡಿ, ಅಂದರೆ ಆ ಗುತ್ತಿಗೆ ಪದ್ಧತಿ ಗುತ್ತಿಗೆಗೆ ಏನು 7 ವರ್ಷ ಕೊಡ್ತಾ ಇದ್ದಾರೆ.